1001 ರೂಪಾಯಿ ರಾಜಶೇಖರ್ ಮನಗುಳಿ.
ರಾಜಶೇಖರ್ ಮನಗುಳಿ 31,000 ರೂಪಾಯಿ. ಜೋರಾದ ಚಪ್ಪಾಳೆ. ಸಾಕ್ಷಾತ್ ಮಲ್ಲಮಾಂಬೆ ಆ ತೊಟ್ಟಿಲೊಳಗ ಆಡಿ ಬೆಳೆದಿರುವಂಥ ಅಡೀ ಬಾಣನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡ ಬಂಗಾರ ಮೋರೆ ತೊಳೆದೇನ. ರಾಜಶೇಖರ್ ಮನಗೂಳಿ 31,000 ರೂಪಾಯಿ. ಒಂದು ಬಾರಿ ಜೋರಾದ ಚಪ್ಪಾಳೆ.
35,001 ರೂಪಾಯಿ ಸಿದ್ದಬಸಯ್ಯ ಪುರಾಣಿಕ್ ಸಾಕಿನ್ ಯಡ್ರಾಮಿ.
ಸಿದ್ದಬಸಯ್ಯ ಪುರಾಣಿಕ್ 35,001 ರೂಪಾಯಿ. ಜೋರಾದ ಚಪ್ಪಾಳೆ. ಪುರಾಣಿಕ್ ಸಾಕಿನ ಯಡ್ರಾಮಿ 35,001 ರೂಪಾಯಿ. ಜೋರಾದ ಚಪ್ಪಾಳೆ. ಯಾರು ಒತ್ತಾಯ ಪೂರ್ವಕವಾಗಿ ಕೇಳಿಕೊಳ್ಳಿ. ಸಿದ್ದಬಸಯ್ಯ ಪುರಾಣಿಕ್ 35,001 ರೂಪಾಯಿ. ಒಂದು ಬಾರಿ ಜೋರಾದ ಚಪ್ಪಾಳೆ. ಪುರಾಣಿಕ್ 35,001 ರೂಪಾಯಿ ಎರಡು ಬಾರಿ. ಕ್ರಾಸಿಂಗ್ ಬಂದದ, ಹಿಂಗಾಗಿ ಟ್ರೈನ್ ಅಲ್ಲೇ ನಿಂತದೆ. ಪುರಾಣಿಕ್ 35,001 ರೂಪಾಯಿ ಎರಡೂವರೆ ಬಾರಿ. 5,001 ರೂಪಾಯಿ ಸಿದ್ದಬಸಯ್ಯ ಪುರಾಣಿಕ್ ಸಾಕಿನ ಯಡ್ರಾಮಿ ಮೂರು ಬಾರಿ. ಬರ್ರಿ.
ಕರಿಕಲ್ ಇವರ ಪರವಾಗಿ ಮುತ್ತು ಕರಿಕಲ್ ಇವರು ಲಿಂಗದ ಕಾಯಿಯನ್ನ ಸ್ವೀಕರಿಸಬೇಕು.
ಸನ್ಮಾನಿತರು.